ಪ್ರತಿಯೊಬ್ಬರು ಸಂವಿಧಾನದ ಪೀಠಿಕೆಯನ್ನ ಓದ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದವರು ಅಂತ ಹೇಳಿದ್ರೆ ಸನ್ಮಾನ್ಯ ಮಹದೇವಪ್ಪನವರು. ಹಿಂದೆ ಎಲ್ಲ ಮಂತ್ರಿಗಳು ಬರ್ತಾ ಇದ್ರು, ಸಮಾಜ ಕಲ್ಯಾಣ ಇಲಾಖೆಯಲ್ಲೂ ಬರ್ತಾ ಇದ್ರು, ಎಲ್ಲ ಎಸ್ ಸಿ ಎಸ್ ಟಿ ಸಮುದಾಯದಿಂದ ಬಂದಂತ ಮಂತ್ರಿಗಳು ಎಲ್ಲರೂ ಇರ್ತಾ ಇದ್ರು. ಆದ್ರೆ ಅವ್ರು ಯಾರಿಗೂ ಕೂಡ ಆ ಒಂದು ಸಂವಿಧಾನ ಪೀಠಿಕೆಯ ಮಹತ್ವವನ್ನು ಜನರಿಗೆ ತಿಳಿಸ್ತಕ್ಕಂಥದ್ದು ಬಹಳ ಮುಖ್ಯ ಅಂತೇಳಿ ಅವ್ರು ಯಾರಿಗೂ ಕೂಡ ಅನ್ನಿಸ್ಲಿಲ್ಲ. ಹಾಗಾಗಿ ಅವರು ಬಹಳ ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಅವರ ಬಗ್ಗೆ, ಅವರು ನಮ್ಮ ಕರ್ನಾಟಕದ ಅಂಬೇಡ್ಕರ್ ಸನ್ಮಾನ್ಯ ಮಹದೇವಪ್ಪನವರು ಅಂತೇಳಿ ಒಂದೊಂದು ಸರಿ ಸನ್ಮಾನ್ಯ ಸಿದ್ದರಾಮಯ್ಯವರು ಕೂಡ ಹೇಳ್ತಿರ್ತಾರೆ. ನಾನು ಕೂಡ ಅದನ್ನು ಒಪ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಹಾಗೇನೆ ನಮ್ಮ ಇಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಜ್ಜನ ವ್ಯಕ್ತಿ ಅಂದ್ರೆ ಸನ್ಮಾನ್ಯ ಜ್ಯೋತಿ ಗಣೇಶ್ ಅವರು. ಆದ್ರೆ ಇವ್ರು ಸುರೇಶ್ ಅವರು ಮಾತ್ರ ಯಾರು ನಂಬಕೋಬೇಡಿ. ಆಮೇಲೆ ಈಗೇನೋ ನೆಕ್ಸ್ಟ್ ಮಾತಾಡ್ತಾರಂತೆ, ಏನು ಏನು ಬೇರೆ ವಿರುದ್ಧವಾದ ಏನೋ ಮಾತಾಡಿ ಆಮೇಲೆ ಇದು ಹೀಗೆ ನಾವು ಮಾತಾಡ್ಬೇಕಾಗ್ತದ, ಅದಕ್ಕೆ ಬೇಡ ಅಂತ ಹೇಳಿ ಹೇಳ್ತಾ ಇದ್ದೀರಿ. ಮತ್ತು ಹಾಗೇನೆ ಶಾಸಕರುಗಳಾಗಿರ್ತಕ್ಕಂಥ ವೆಂಕಟೇಶ್ ಅವರು ಮತ್ತೆ ಇತರ ಎಲ್ಲ ಈ ಒಂದು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಮುಂದಿನ ಮುಂಭಾಗದಲ್ಲೂ ಕೂಡ ಎಲ್ಲ ಸಂಘಟನೆಯ ಮುಖಂಡರುಗಳು ಕೂಡ ತಾವೆಲ್ಲ ಬಂದಿದ್ದೀರಿ ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮಕ್ಕೆ. ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗದೆ ಎರಡು ಅಂಶ ಮಾತ್ರ. ಏನು ಅಂಬೇಡ್ಕರ್ ಅವರ ಒಂದು ಅನಿಸಿಕೆ, ವಿದ್ಯಾವಂತರಾಗಬೇಕು, ಸಂಘಟಿತರಾಗಬೇಕು, ಹೋರಾಟವನ್ನು ಮಾಡಬೇಕು. ಇದನ್ನ ಮಾಡ್ತಕ್ಕಂಥದ್ದಕ್ಕೆ ಪ್ರಾಥಮಿಕವಾಗಿ ಬೇಕಿರ್ತಕ್ಕಂಥದ್ದು ವಿದ್ಯೆ, ವಿದ್ಯಾಭ್ಯಾಸ. ನಮ್ಮ ಮಕ್ಕಳಿಗೆ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ರೆ ನಂತರ ಸಂಘಟನೆ ಕೂಡ ಅವ್ರು ಆಗ್ತಾರೆ, ಹೋರಾಟನೂ ಕೂಡ ಮಾಡ್ತಾರೆ. ಆ ದಿಶೆಯಲ್ಲಿ ನಮ್ಮ ಮಕ್ಕಳಿಗೆ ವಿದ್ಯೆಯಿಂದ ವಂಚನೆ ಆಗದ ರೀತಿಯಲ್ಲಿ ಪೋಷಕರುಗಳು ಹೆಚ್ಚು ಅವಶ್ಯವನ್ನ ಅವಶ್ಯಕವಾಗಿ ಆಸಕ್ತಿಯನ್ನ ವಹಿಸಬೇಕು ಅಂತೇಳಿ ನನ್ನ ಒಂದು ಕಳಕಳಿಯ ಮನವಿ. ಜೊತೆ ಜೊತೆಯಲ್ಲಿ ಏನೆಲ್ಲ ವಿದ್ಯಾಭ್ಯಾಸದ ಬಗ್ಗೆ ನಾನು ಹೆಚ್ಚು ಮಕ್ಕಳಿಗೆ ಕೊಡಬೇಕು ಅಂತಕ್ಕಂಥದ್ದಕ್ಕೆ ಹೆಚ್ಚು ಆಸಕ್ತಿ. ಆದರೆ ಇಂದಿನ ದಿನಮಾನಗಳಲ್ಲಿ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡಬೇಕಾದ್ರೆ ಒಳ್ಳೆಯ ವ್ಯಕ್ತಿಗಳು ಅಧಿಕಾರಕ್ಕೆ ಬರಬೇಕು. ಒಳ್ಳೆಯ ವ್ಯಕ್ತಿಗಳು ಅಂತ ಹೇಳಿದ್ರೆ ಸುಂದರವಾಗಿ ಕಾಣ್ತಕ್ಕಂಥವರಲ್ಲ. ಸಂವಿಧಾನದಲ್ಲಿ ಏನೆಲ್ಲ ಆಶಯಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿದ್ದಾರೆ, ಆ ಆಶಯಗಳನ್ನ ಜಾರಿ ಮಾಡ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಮನುಷ್ಯಗಳು ಬಂದಾಗ ಮಾತ್ರ ಸಂವಿಧಾನಕ್ಕೆ ಹೆಚ್ಚು ಗೌರವನೂ ಕೂಡ ಬರುತ್ತೆ, ಮತ್ತೆ ಈ ಒಂದು ದೇಶದಲ್ಲಿ ಸಮಾನತೆಯೂ ಕೂಡ ಬರಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಎಲ್ಲ ಪುಸ್ತಕದಲ್ಲಿ ಇರ್ತವೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಧರ್ಮ ಧರ್ಮದ ಬಗ್ಗೆ ಜಗಳ ತರ್ತಕ್ಕಂಥದ್ದು, ರಾಜಕೋಣ ರಾಜಕಾರಣಕ್ಕೋಸ್ಕರ ಜಾತಿಯನ್ನ ವೈಭವೀಕರಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಈ ದೇಶಕ್ಕೆ ಮಾರಕ ಅಂತ ಹೇಳಿ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಡಾಕ್ಟರ್ ಅವರು ಮಾತನಾಡುವಾಗ ಹೇಳುದು, ಅಂಬೇಡ್ಕರ್ ಅವರು ಅವರು ಹೇಳಿದಂಥ ಮಾತು ಅಂತೇಳಿ ನಾನು ಕೂಡ ಅದನ್ನು ಓದಿದ್ದೇನೆ. ನಾನು ಏನು unfortunate I born as an Hindu, but I will not die as an Hindu ಅಂತೇಳಿ. ಅಂದ್ರೆ ಹಿಂದೂ ಧರ್ಮದಲ್ಲಿ ಅಂತಲ್ಲ, ಧರ್ಮ ಒಳ್ಳೇದೇನೆ, ಆದ್ರೆ ಆ ಧರ್ಮದ ಪ್ರತಿಪಾದನೆ ಮಾಡ್ತಕ್ಕಂಥ ಜನ ಏನು ಶೋಷಣೆಯನ್ನು ಮಾಡ್ತಾರೆ, ಅದರಿಂದ ಬೇಸತ್ತು ಅವರು ಹಿಂದೂ ಧರ್ಮವನ್ನು ತ್ಯಜಿಸತಕ್ಕಂಥದ್ದು ಅಂತಲೂ ಕೂಡ ಅವರೇನು ವ್ಯಕ್ತಪಡಿಸಿದ್ರು. ಅದಕ್ಕೆ ನಾನು ಕೂಡ ಸಹಮತವನ್ನ ವ್ಯಕ್ತಪಡಿಸಿ, ಮುಂದೆ ರಾಜಕೀಯ ಅಧಿಕಾರ ಅಂತಕ್ಕಂಥದ್ದು it is a powerful weapon. ಆ ರಾಜಕೀಯ ಅಧಿಕಾರವನ್ನು ಗಳಿಸಿದಾಗ ಮಾತ್ರ ನಮಗೆ ನ್ಯಾಯವನ್ನು ದೊರಕಿಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ರಾಜಕೀಯ ಅಧಿಕಾರದ ಮೂಲಕ ಸಂವಿಧಾನದ ಆಶಯಗಳು ಏನು ಸಮಾನತೆಯ ಒಂದು ಒತ್ತಾಯವನ್ನು ಸಂವಿಧಾನದಲ್ಲಿ ತಿಳಿಸಿದ್ದಾರೆ, ಆ ಸಮಾನತೆ ದೊರಕಬೇಕು ಅಂದ್ರೆ ರಾಜಕೀಯ ಅಧಿಕಾರದ ಮಹತ್ವ ಇದೆ. ಆ ರಾಜಕೀಯ ಅಧಿಕಾರವನ್ನ ಪಡಿತಕ್ಕಂಥ ಸಂದರ್ಭದಲ್ಲಿ ಯಾವ ಜನರ ಕೈನಲ್ಲಿ ಅಧಿಕಾರ ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಜನರು ಸರಿಯಾಗಿ ಮಾಡಬೇಕಾಗ್ತದೆ. ಯಾವುದೋ ಒಂದು ರೀತಿಯ ಆ ಒಂದು ಸಂದರ್ಭಕ್ಕೆ ತಪ್ಪು ದಾರಿಗೆ ಹೋದಾಗ ಅನುಭವಿಸ್ತಕ್ಕಂಥವ್ರು ಅವರೇನೆ, ಬೇರೆ ಯಾರೂ ಆಗೋದಿಲ್ಲ. ಆದ್ರಿಂದ ಮುಂದಿನ ದಿನಮಾನಗಳಲ್ಲಿ ಇರ್ಬೋದು, ಪಕ್ಷ ವಿಚಾರ ಭೇದಗಳಿರ್ಬೋದು, ಆದ್ರೆ ಸಂವಿಧಾನದ ಆಶಯಗಳನ್ನ ನಿರಂತರವಾಗಿ ಜನರಿಗೆ ಮುಟ್ಟಿಸ್ತಕ್ಕಂಥದ್ದು, ಅಸ್ಪೃಶ್ಯತೆಯನ್ನ ತೊಡೆದು ಹಾಕ್ತಕ್ಕಂಥದ್ದು, ಏನು ಭೇದ ಭಾವಗಳಿದ್ದಾವೆ ಆ ಭೇದ ಭಾವವನ್ನು ತೊಡೆದಾಕ್ತಕ್ಕಂಥದ್ದು, ಆ ಎಲ್ಲವನ್ನು ಕೂಡ ಮಾಡಬೇಕು ಅಂತ ಹೇಳಿದ್ರೆ ಸಂವಿಧಾನದ ಆಶಯದ ಅಡಿನಲ್ಲಿ ಅಧಿಕಾರದ ಮಹತ್ವ ಹೆಚ್ಚು ಇದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸಿ, ಇದು ಸನ್ಮಾನ್ಯ ಸುರೇಶ್ ಗೌಡರು ಮತ್ತೆ ಅಧ್ಯಕ್ಷರು ಮಾತನಾಡೋರಿದ್ದಾರೆ, ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಮತ್ತೊಮ್ಮೆ ಏನು ಒಂದು ಸಾವಿರ ಕೆಜಿ ಒಂದು ಟನ್ ಬ್ರಾಂಜ್ ಮೆಟಲ್ ಅನ್ನ ಈ ಒಂದು ಪುಸ್ತಳಿಯನ್ನ ಏನು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಇವತ್ತು ಶಿಲಾನ್ಯಾಸ ಅನಾವರಣ ಮಾಡಿದ್ದೇವೆ. ಇದು ಮುಂದಿನ ಪೀಳಿಗೆಗೆ ಒಂದು ಪ್ರೇರಣೆಯನ್ನ ಕೊಡ್ತಕ್ಕಂಥ ರೀತಿಯಲ್ಲಿ ಆಗಲಿ ಅಂತೇಳಿ ನಾನು ಕೂಡ ಆಶಿಸಿ, ಅದೇ ರೀತಿ ಬಾಬು ಜಗಜೀವನ್ ರಾಮ್ರವರ ನಾವು ಜಯಂತಿಯನ್ನು ಕೂಡ ನೂರ ಹದಿನೆಂಟನೇ ಜಯಂತಿಯನ್ನು ಕೂಡ ನಾವು ಆಚರಣೆ ಮಾಡ್ತೀವಿ. ಬಾಬು ಜಗಜೀವನ್ ರಾಮ್ರವರು ಈ ದೇಶಕ್ಕೆ ಹಸಿರು ಹಸಿರು ಕ್ರಾಂತಿಯನ್ನ ಕಾರ್ಯಕ್ರಮವನ್ನು ನೀಡದೇ ಇದ್ರೆ ನಾವು ಅರವತ್ನಾಲ್ಕರ ಏನು ಬಹಳಷ್ಟು ಜನ ಪರಿಚಯ ಇಲ್ಲ ಅಂತ ಕಾಣಿಸುತ್ತೆ. ಅರವತ್ನಾಲ್ಕರ ಏನು ಬಂದಂತ ಬರಗಾಲ ನಮ್ಮ ದೇಶದಲ್ಲಿ ಅನ್ನಕ್ಕೋಸ್ಕರ ಹಾಹಾಕಾರ ಯಾರಾದ್ರೂ ನೋಡಿದಿದ್ರೆ ಇಂದಿನ ಪೀಳಿಗೆಗೆ ಗೊತ್ತಾಗ್ತಾ ಇತ್ತು ಅನ್ನದ ಮಹತ್ವ ಏನು.
ಆ ಅನ್ನದ ಮಹತ್ವವನ್ನ ಇವತ್ತು ಯಾರು ಚಿಂತೆ ಮಾಡದ ರೀತಿಯಲ್ಲಿ ಈ ದೇಶದಲ್ಲಿ ಆಗಿದೆ ಅಂತ ಹೇಳಿದ್ರೆ ಅದು ಬಾಬು ಜಗಜೀವನ್ ರಾಮ್ರವರ ಕೊಡುಗೆ ಅಂತೇಳಿ ನಾವು ಅವರನ್ನು ಕೂಡ ನಾವು ಸ್ಮರಿಸ್ತೇವೆ. ಅದರ ಜೊತೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಡೆದಂತ ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತೆ ಬಾಂಗ್ಲಾದೇಶ ಅದು ನಂತರದ ಉದಯ, ಪಾಕಿಸ್ತಾನ ಮತ್ತು ಭಾರತ ದೇಶದ ಯುದ್ಧದಲ್ಲಿ ಸುಮಾರು ಎಂಬತ್ತು ಸಾವಿರ ಸೈನಿಕರನ್ನ ಸೆರೆ ಹಿಡಿತಕ್ಕಂಥ ಒಂದು ಯುದ್ಧದ ಪರಿಣಾಮ. ಅಂತಹ ಒಂದು ಕ್ಲಿಷ್ಟಕರ ಸನ್ನಿವೇಶದಲ್ಲಿ ಬಾಬು ಜಗಜೀವನ್ ರಾಮ್ ಅವರು ಕೂಡ ನಮ್ಮ ರಕ್ಷಣಾ ಸಚಿವರಾಗಿ ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಅವರನ್ನು ಕೂಡ ನಾವು ಈ ದಿವಸ ಸ್ಮರಿಸ್ತಕ್ಕಂಥದ್ದು. ನಾನು ಡಾಕ್ಟರ್ ಜಿ ಪರಮೇಶ್ವರ್ ಅವರಲ್ಲಿ ಮತ್ತು ಇರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಮನವಿ, ನನ್ನನ್ನು ಒಳಗೊಂಡಂತೆ ಬಾಬು ಜಗಜೀವನ್ ರಾಮ್ರವರ ಪುತ್ಥಳಿಯನ್ನು ನಮ್ಮ ಜಿಲ್ಲೆಯಲ್ಲಿ ಹಾಕ್ತಕ್ಕಂಥದ್ದಕ್ಕೆ ನಾವು ಪ್ರಯತ್ನ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸಿ ಮತ್ತೊಮ್ಮೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಮಹಾದೇವಪ್ಪನವರು ಬಂದು ಮಾತನಾಡಿದ್ದನ್ನು ಕೇಳಿದ್ರೆ, ನಮ್ಮ ಸುರೇಶ್ ಅವರು ಹೇಳಿದಂಗೆ ನಮ್ಗೆಲ್ಲ ಒಂದು ಕ್ಲಾಸ್ ತಗೊಂಡಿದ್ವಿಲ್ಲ, ಒಂದು ಇನ್ಸ್ಟಿಟ್ಯೂಟ್ ಮಾಡಿ ನೀವೇ ಪ್ರಿನ್ಸಿಪಾಲ್ರು, ಆ ರೀತಿ ಆದ್ರೆ ಬಹಳಷ್ಟು ಒಳ್ಳೇದಾಗ್ತದೆ ನಮ್ಗಳಿಗೆಲ್ಲ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.